ಸಾಕ್ಷಾತ್ ದ್ವಿಜಕುಲತಿಲಕಂ ವಿಷ್ಣುಚಿತ್ತಂ ನಮಾಮಿ. ಮಿನ್ನಾರ್ தனமதில் சூழ்ந்தோர் சொன்னார் கலர் கமலம் சூடினோர் முன்னார் கிளையறுத்தோம் நம் ஏத்தோம் கீழ்மேசேரும் வளருத்தோம்.
Hi boss, Bindaas Maathuನ subscribe ಮಾಡಿ, ಚಾನೆಲ್ನ ಲೈಕ್ ಮಾಡಿ.
ಓಂ ಅಸ್ಮದ್ಗುರುಭ್ಯೋ ನಮಃ. ಕಾಶ್ಯಪಾನ್ವಯ ಸಂಜಾತಂ ನಾರಾಯಣ ಪದಾಶ್ರಿತಂ ಶ್ರೀಮನ್ನಾರಾಯಣಂ ವಂದೇ ಯತೀಶ್ವರ ಶ್ರಿಯಾಜುಷಂ. ಗುರುಬ್ರಹ್ಮ ಗುರುರ್ವಿಷ್ಣುರ್ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಶ್ರಿಯಂ ಶ್ರಿಯೈ ನಮಃ. ಮಾರಮ್ಮ ದೇವತಾಯೈ ನಮೋ ನಮಃ.
ಸುಮಾರು ನಮ್ಮ ಹಿರೀಕರು ಒಂದು ಅರವತ್ತು ವರ್ಷದಿಂದ ಒಂದು ಚಿಕ್ಕ ಕಲ್ಲಿಕ್ಕೊಂಡು ಪೂಜಿಸ್ತಾ ಇದ್ವಿ. ಆಮೇಲೆ ದೇವಸ್ಥಾನ ಕಟ್ಟಬೇಕು ಅಂತ ಸುಮಾರು ವರ್ಷಗಳಿಂದ ಹಿರೀಕರೆಲ್ಲ ಅನ್ಕೊಂಡಿದ್ರು. ಏನಂದ್ರೆ ಹಿರೀಕರ ಕೈಯಲ್ಲಿ ಆಗಿಲ್ಲ, ಒಬ್ಬೊಬ್ರೆ ತೀರೋದ್ರು. ತೀರೋಗಾದ್ಮೇಲೆ ದೇವಸ್ಥಾನ ಕೆಲಸ ಆಯ್ತು, ಒಂದ್ ನಾಲ್ಕು ಪಿಲ್ಲರ್ ಹಾಕಿ ಅರ್ಧಂಬರ್ಧ ಕೆಲಸ.
ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರತಿಷ್ಠಾಪನೆಗೆ ಸಜ್ಜಾಗಿದೆ.
ಆ, ಭಾನುವಾರ ಪ್ರತಿಷ್ಠಾಪನೆ, ಅಂತಸರ್ಪಣೆ ಹಾಗೂ ಸಾರ್ವಜನಿಕರೆಲ್ಲ ಬಂದು.
ಇವರೆಲ್ಲ ಸೇರಿ ಆ, ಇವತ್ತು ನಮ್ಮ ಹುಡುಗರನ್ನೆಲ್ಲ ಮುಂದಕ್ಕೆ ಎಬ್ಬಿಸಿ ದೇವಸ್ಥಾನ ಮಾಡ್ಲೇಬೇಕು ಅಂತ ತೀರ್ಮಾನ ಮಾಡಿದ್ರು. ಇವತ್ತು ಅದಕ್ಕೆ ಮೂಲ ಕಾರಣ ಒಂದು ನಮ್ಮ ತಿಂಗಳು ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ದೇವ್ರನ್ನ ತ- ತರಿಸಿದ್ದೀವಿ. ತರಿಸಿ ಪ್ರತಿಷ್ಠಾಪನೆ ಮಾಡ್ತಾ ಇದೀವಿ. ಅರವತ್ತು ವರ್ಷಗಳಿಂದ ಈ ಕೆಲಸ ಮಾಡಕ್ ನಮ್ಮ ಕೈಲಿ ಆಗಿರ್ಲಿಲ್ಲ. ಇವತ್ತೇನೋ ಆ ತಾಯಿ ಆಶೀರ್ವಾದದಿಂದ ಬಂದು ಇಲ್ಲಿ ಸೇರ್ಕೊಂಡು ಇವತ್ತು ನೆಲೆ ಕೊಡ್ತಾ ಇದ್ದಾರೆ. ಅದರಿಂದ ನಮ್ಮ ಇಡೀ ತಿಂಗಳು ಗ್ರಾಮಸ್ಥರಿಗೆ ಮತ್ತು ನಮ್ಮ ಮಾರಿಯಮ್ಮ ಬಡಾವಣೆ ಗಾರ- ಗ್ರಾಮಸ್ಥರಿಗೆ, ಕಾರ್ಯಕರ್ತರಿಗೆ, ನಮ್ಮ ಹಿರಿಯರಿಗೆ ನಾನು ತುಂಬಾ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
ತುಂಬಾ ವರ್ಷಗಳ ಕನಸು ಈ ತುಂಬಾ ತುಂಬಾ ಚೆನ್ನಾಗಾಗಿದೆ. ಅದೇ ದಿನ ಭಾನುವಾರ ಮಧ್ಯಾಹ್ನದಂದು ಸಾರ್ವಜನಿಕರು ಹಾಗೂ ಊರು ಗ್ರಾಮಸ್ಥರಿಗೂ ಅನ್ನದಾನವನ್ನು ಏರ್ಪಡಿಸಿದ್ದೀನಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು. ತುಂಬಾ ಎಲ್ಲ ಬಂದು ಭಾಗವಹಿಸಬೇಕು.
ಈ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದಂತ ಎಲ್ಲಾ ಊರಿನ ಹಿರಿಯರು, ನಮ್ಮ ಯುವಕರು ಹಾಗೂ ಇತರ ಗ್ರಾಮದ ಮುಖ್ಯಸ್ಥರುಗಳಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಹಾಗೇನೆ ಇದಕ್ಕೆ ಪ್ರಮುಖವಾಗಿ ಮುಂದೆ ಬಂದು ಪ್ರತಿಯೊಬ್ಬ ಯುವಕರನ್ನ, ಹಿರಿಯರನ್ನ ಮುಂದೆ ನಿಲ್ಲಿಸಿ ಈ ಕಾರ್ಯಕ್ರಮವನ್ನು ಇಷ್ಟೊಂದು ಯಶಸ್ವಿಯಾಗಿ ಪೂರ್ಣಗೊಳಿಸ್ತಕ್ಕ ಒಬ್ಬ ಪ್ರಮುಖ ವ್ಯಕ್ತಿ ಅಂದ್ರೆ ಶ್ರೀಯುತ ಆನಂದಣ್ಣವರು. ಅವರಿಗೆ ಈ ಮುಖಾಂತರ ಒಂದು ನಮ್ಮ ತಿಂಡ್ಲು ಬಾಯ್ಸ್ ಫೌಂಡೇಶನ್ ಈ ಮುಖಾಂತರ ನಾವೆಲ್ಲರೂ ಅವರಿಗೆ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಗಜಮುಖವಕ್ತ್ರಂ ಗಿರಿಜಾಪುತ್ರಂ ಪ್ರಾರ್ಥನಂ ಶ್ರೀಶೈಲಶೈಲಾಮಹತ್ರಂ ದೇಭಕ್ತ್ಯಾದಿಗುಣಹರ್ಣವಂ ದೇಹೇಂದ್ರಪ್ರವಣಂ ವಂದೇ ರಮ್ಯಜಾಮಾತರಂ ಲಕ್ಷ್ಮೀನಾಥಮಾರಂಭಾನ್ನಾಥಯಾಮನಜಮಃ ಅಸ್ಮದಾಚಾರ್ಯ ಪರ್ಯಂತ ವಂದೇ ಗುರುಪರಂಪರಾ. ಯೋ ನಿತ್ಯಮಚ್ಯುತಪದಾಂಭುಜಯುಗ್ಮಯುಗ್ಮ ವ್ಯಾಮೋಹತಸ್ತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋ ಸುರೇಶಾಃ.
ಮನ್ಯಂ ವಿಷಾಹೀಲತೆ ಮಾನುಷೀರ್ಯಾಃ ಪಾಹಿ ನೋ ಮನ್ಯು ತಪಸಾ ಸಜೋಷಾಃ. ವೃತ್ರಃ ವೃತ್ರಃ ದಸ್ಯುಃ ಚ ವಿಶ್ವ ವಸೂನ್ಯಾಭಾರಾತ್ಪನ್ನಾಃ. ತ್ವಂ ಧಿ ಮನ್ಯಾಭಿಭೂತ್ಯಾಸ್ಮಿತ್ತಹುರಿಸ್ತಃ ವಾನಸ್ವಾನ್ ಪ್ರೋಜಃ ಪ್ರಧಾನಾಸು ದೇಹಿ. ಭಾಗಸ್ಸನ್ನ ಪಪರೇತು ಅಸ್ಮಿತ ವಕ್ರತ್ವಾ ಅಯಂತೆ ಅಸ್ತ್ಯುಪಮೇಷ್ಯರ್ವಾನ್ ಪ್ರಾತಿ ಜೀನಃ ಸಾಹುರೇ ವಿಶ್ವದಾಜಃ.
ವೃತ್ರಾಣಿ ಜಂಗನಾವಭೂರಿ ದಿಗ್ವೇಷಾಮಾಯುಧ ಸಂಶಿಷಾ ಜಂಘನಾವಭೂರೆ ಜುಹೋಮಿ ತೇ ಧರಣಂ ಮತ್ವ ಅಗ್ರಾ ಉಪಾಊಷಾಂ ಶುಪ್ರಾತಮಾಪಿ ಭಾವ ತಯಾ ಮನ್ಯೋ ಸರತಮಾರುಜಂತೋ ಹರ್ಷಮಾನಾಸೋ ದೃಶಿತಾಮಾರುತ್ವಃ ದಿಗ್ವೇಶಮನ್ಯೋದ್ದಿಶಿತಸ್ತಾಃ ಸ್ವಸೇನ ನೀರ್ಣಃ ಸಹುರೇ ಹೋತದೇಧಿ ಸಹಸ್ರಮನ್ಯೋ ಅಭಿಮಾತಿಮಸ್ಮಿ ಮೃಜಂ ಮೃಣಂ ಪ್ರಾಮೃಡಂ ಪ್ರೇಹಿ ಶತ್ರೂನ್ ಬಹು ನಾಮಾಸಿ ಮನ್ಯವೀಳಿತೋ ವಿಷಂ ವಿಷಂ ಯುಧಜೆ ಸಂಶೀಷಾದಿ ಅಕೃತ್ವ ಋತ್ವಜಾ ಜಿಜಾ ವಿಮಂತಂ ಘೋಷಂ ವಿದದಾಜ ಕುನ್ಮಹಿ.
ಮಂಗಳ ನೀರಾಂಜನ ಜ್ಯೋತಿಂ ದರ್ಶಯಾಮಿ. ಶ್ರೀ ಮಾರಮ್ಮ ದೇವತಾಭ್ಯಾ ನಮೋ ನಮಃ. ಶ್ರೀ ಬೋಲೋ ಮಾರಮ್ಮ ದೇವಿಗೆ, ಶ್ರೀ ಬೋಲೋ ಮಾರಮ್ಮ ದೇವಿಗೆ. ಈಗ ಕೇಳಿಸ್ತು. ನಿಮಗೆ ಏನು ಅವಶ್ಯಕತೆ ಇಲ್ಲ.
ಹೋಮಕುಂಡ ಹತ್ರ ಹೋಗ್ಬಿಡಿ, ಹೋಗ್ಬಿಡಿ ಹಂಗೆ.
ಹಾಗೆ ಮತ್ತೆ ಬರುವಂತಹ ಭಾನುವಾರವರೆಗೂ ಸಹ ಹಾಗೆ ಅದು ಅಖಂಡ ದೀಪವಾಗಿ ಉರಿಯುತ್ತೆ. ಅದೊಂದು ಕಾರ್ಯಕ್ರಮ ಈಗ ನಡೆಯುತ್ತೆ. ಮತ್ತೆ ಹೋಮಗಳೆಲ್ಲವೂ ಸಹ ನಡೆಯುತ್ತೆ.
ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಶುಕ್ಲಾಬ್ಧೆ ದಕ್ಷಿಣಪಾರ್ಶ್ವೇ ವಾವಹಾರಿಕೆ ಶುಭನಕ್ಷತ್ರ ಶುಭಕರಣ ವಿಶೇಷೇಣ ಭವ ಸುಮುಖೋ ಭವ ಪ್ರತಿಷ್ಠೋ ಭವ ವರದೋ ಭವ ಶಾಂತೋ ಭವ ಸರ್ವಾಭೀಷ್ಟಫಲಪ್ರದೋ ಭವ ಪ್ರಸೀದ ಪ್ರಸೀದ ಪ್ರಸೀದ. ಶುಶ್ರೂಷ ನಿಧಾಯ ನಮೋ ನಮಃ. ಇಂದ್ರಾಯ ನಮಃ. ಓಂ ಅಗ್ನಿಯೇ ನಮಃ. ಓಂ ವಿಷ್ಣುವುದಕೇನ ಸರ್ವೋ ಪ್ರಕ್ಷಾಳ್ಯ ಆಜ್ಯೇನ ವಿಗಾರ್ಯ. ಓಂ ಉಷ್ಣುದಕೇನ ಸರ್ವೋ ಪ್ರಕ್ಷಾಳ್ಯ ಪಂಚದರ್ಭಾನ್ ವಿಕೀರ್ಯ ಮೂಲೇನ ಮೂಲಂ ಅಂತೇನ ಮಧ್ಯಂ ಅಗ್ರೇಣ ಅಗ್ರಂ ಇಂದ್ರಾಯ ಸ್ವಾಹ. ಏಕಂ ದ್ವೇ ತ್ರೀಣಿ ಚತ್ವಾರಿ ದಕ್ಷಿಣಾರ್ಧೆ ಪೂರ್ವಾರ್ಧೆ ಸ್ವಾಹ ಸ್ವಾಹ. ಏಕಮಿದಂ ಗೃಹಾಣ ಸ್ವಾಹ. ಏಕಮಿದಂ ಗೃಹಾಣ ಸ್ವಾಹ. ಆಜ್ಯೋಪಹಾರ ನಿವೇದನಂ ಗೃಹಾಣ ಸ್ವಾಹ. ಇರಾಜನಮಿದಂ ಗೃಹಾಣ ಸ್ವಾಹ. ಸ್ವಾಹ. ಅಗ್ನದೀಪಂ ಓಂ ಭುವ ಸ್ವಾಹ. ರಾಜದೀಪಂ ಯೋಗಂ ಸುವ ಸ್ವಾಹ.
ಓಂ ಭಂ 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 ಭಂತಮೇಕಂ ಭಗತಿ ಮುನಿಮುಖಂ ಕಾಮ తుం తుం తుంభరేతం ಗಣಪತಿ ಗತಂ ವ್ಯಾಪ್ತವಂತಂ ದಿಗಂತಂ ಕ್ಲೀಂ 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 ಕ್ಷೀರನಾಥಂ ಗಣಿತಮಣಿಮನಂ ಯೋಗಮುಕ್ತಿರಮಾಯ ಸ್ವಾಹ. ಓಂ ಗಣಾನಾಂ ತ್ವಾ ಗಣಪತಿಗಂ ನಮಾಮಹೇ ಕವಿಂ ಕವೀನಾಮುಪಮಶ್ರವಶ್ರವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಾನ ಶೃಣ್ವನ್ನೋ ದಿವಸ್ಯೇವ ಸಾಧನಗ್ಗ ಸ್ವಾಹ.
ಮಹಾರಾಜ
ಜೈ ಬೋಲ್ ಗಣೇಶ ಮಹಾರಾಜ ಕಿ. ಗಣಪತಿ ಬಪ್ಪ, ಗಣಪತಿ ಬಪ್ಪ.
ವಿಶೇಷವಾಗಿ ಈ ಒಂದು ತಿಂಡಲು ಎಂಬ ಗ್ರಾಮಸ್ಥದಲ್ಲಿ ಐದು ದಿನದ ಮಟ್ಟಿಗೆವಾಗಿ ಶ್ರೀ ಮಾರಮ್ಮ ದೇವ ಪ್ರತಿಷ್ಠಾಪನಾ ಕಾರ್ಯಕ್ರಮ ಹಮ್ಮಿ- ಹಮ್ಮಿಕೊಳ್ಳಲಾಗಿದೆ. ಈ ದಿವಸ ಎರಡನೇ ದಿವಸ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ವಿಶೇಷವಾಗಿ ಸುಪ್ರಭಾತ ಹಾಗೆ ಮಂಗಳವಾದ್ಯ ಮುಖಾಂತರವಾಗಿ ವಿಶೇಷವಾಗಿ ಈ ದಿವಸ ಪಂಚಗವ್ಯ ಸ್ತಂಭನ ಹಮ್ಮಿಕೊಳ್ಳಲಾಗಿತ್ತು. ಆ ನಂತರ ವಿಶೇಷವಾಗಿ ಅಗ್ನಿ ಕಾರ್ಯವನ್ನು ಪ್ರಾರಂಭ ಮಾಡಿ ಪಂಚಸೂಕ್ತಗಳಿಂದ ಈ ಒಂದು ಅಗ್ನಿ ಕಾರ್ಯವು ಪರಿಪೂರ್ಣವಾಗಿ ಹೋಮ ಲಘುಪೂರ್ಣಾದಿ ಮುಖಾಂತರ ಸಂಪೂರ್ಣವಾಯಿತು. ಹಾಗೆ ಸಂಜೆ ವಿಶೇಷವಾಗಿ ಅಷ್ಟಗಣಪತಿ ಹೋಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರ ಪ್ರಕಾರವಾಗಿ ತ್ರಿಕುಂಡದಲ್ಲಿ ವಿಶೇಷವಾದಂತಹ ಒಂದು ಅಷ್ಟಗಣಪತಿ ಒಂದು ಹೋಮವನ್ನ ಪರಿಪೂರ್ಣವಾಗಿ ಭಕ್ತರ ಸಹಿತವಾಗಿ ವಿಶೇಷವಾದಂತಹ ಹೋಮವನ್ನ ಪರಿಪೂರ್ಣವಾಗಿ ಈ ದಿವಸ ಸಂಪೂರ್ಣ ಆಯಿತು. ಈ ಒಂದು ಕಾರ್ಯವು ನಿರ್ವಿಘ್ನವಾಗಿ ಆಗಲಂತೇಳಿ ಆ ಒಂದು ಗಣಪತಿಯನ್ನು ವಿಶೇಷವಾಗಿ ಮಾಡಿಕೊಳ್ಳುತ್ತಾ ಒಂದು ಕಾರ್ಯವು ಈ ಒಂದು ಸ್ಥಳದಲ್ಲಿ ಈ ಒಂದು ಭಕ್ತರಿಗೆ ಮಾರಮ್ಮನ ದೇವ ಒಂದು ಪ್ರತಿಷ್ಠಾಪನಾ ಕಾರ್ಯವು ನಿರ್ವಿಘ್ನವಾಗಿ ಎಲ್ಲಾ ತರಹ ಒಂದು ಅನುಕೂಲವನ್ನು ಮಾಡಿಕೊಡಿ ಅಂತೇಳಿ ಆ ಒಂದು ಗಣಪನ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ಆ ಒಂದು ಗಣಪತಿಗೆ ಅಷ್ಟದ್ರವ್ಯಗಳಿಂದ ವಿಶೇಷವಾದಂತಹ ಒಂದು ಹೋಮವನ್ನ ಈ ದಿವಸ ಪರಿಪೂರ್ಣವಾಗಿ ಮಾಡಿ ಆ ಸ್ವಾಮಿಗೆ ಒಂದು ನಮನವನ್ನು ಸಲ್ಲಿಸುತ್ತಾ, ಆ ಒಂದು ದೇವಿಯ ಒಂದು ಕೃಪಾ ಕಟಾಕ್ಷವನ್ನು ಎಲ್ಲಾ ಭಕ್ತರಿಗೂ ಸಹ ಸಿಗಬೇಕೆಂದು ಪ್ರಾರ್ಥನೆ ಮಾಡಿಕೊಳ್ತಾ ಈ ದಿವಸ ಒಂದು ಕಾರ್ಯಕ್ರಮವನ್ನ ಸಮಾಪ್ತಿಯನ್ನ ಪೂರ್ಣಾವತಿ ಮುಖಾಂತರವಾಗಿ ಮಹಾಮಂಗಳಾರತಿ ಮುಖಾಂತರವಾಗಿ ಸಮಾಪ್ತಿ ಮಾಡಿದ್ದೇವೆ. ಓಂ ಶ್ರೀಯಂ ಶ್ರೀಯೈ ನಮಃ.
ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವಿ ರಕ್ಷ ರಕ್ಷೋ ಜಗದೀಶ್ವರಿ. ಜೈ ಬೋಲೋ ಮಾರಮ್ಮ ದೇವಿ ಕಿ ಜೈ, ಬೋಲೋ ಮಾರಮ್ಮ ದೇವಿ ಕಿ ಜೈ, ಬೋಲೋ ಮಾರಮ್ಮ ದೇವಿ ಕಿ. ಸಮರ್ಪಯಾಮಿ. ಭಗವತಿ ದೇವತಾಭ್ಯೋ ನಮಃ. ಸುಪ್ರೀತ ಸುಪ್ರಸನ್ನ ವರದಾ ಭವಂತು.